ಬರುತ್ತೆ. ಎಲ್ಲಾ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ರಾಜಸ್ಥಾನದಿಂದ ಈ ಮಾಂಸ ತರಿಸ್ತಾರೆ. ಇದ್ರ ಜೊತೆ ನಾಯಿ ಮಾಂಸನ ಮಿಕ್ಸ್ ಮಾಡ್ತಾರೆ. ನಾಯಿ ಮಾಂಸನ ಮಿಕ್ಸ್ ಮಾಡ್ಕೊಂಡ್ ತರ್ತಾರೆ.
ಸುಳ್ಳು ಇದೆಲ್ಲ, ಇದೆಲ್ಲ ಸುಳ್ಳು. ಬಂದ 5 ಪೈಸಾ ಕೊಡಲ್ಲ ಅಂತ ಹೇಳಿದೆ, ಅದಕ್ಕೆ ಈ ಚಪ್ಪರ್ ಕೆಲಸ ಮಾಡ್ತಾನೆ ಇವನು.
ಈ ನನ್ ಮಗ.
ರೋಲ್ ಕಾಲ್ ಮಾಡಕ್ ಬಂದ, 5 ಪೈಸಾ ಕೊಡಲ್ಲ. ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿದ ತಲೆ ನಿಮ್ಗೆ ಸಂಪಾದನೆ ಮಾಡಿ ದುಡಿಬೇಕು, ಸಂಪಾದನೆ ಮಾಡ್ಬೇಕು, ಕಷ್ಟಪಟ್ಟು ಬೆವರು ದುಡಿಬೇಕು.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ನೀವೇನಾದರೂ ನಾನ್ ವೆಜ್ ಪ್ರಿಯರಾಗಿದ್ದರೆ ಖಂಡಿತ ಈ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಕಾರಣ ಯಾಕೆ ಅಂದರೆ, ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ದೇಶದ ಮೂಲೆ ಮೂಲೆಗಳಿಂದ ಪ್ರತಿನಿತ್ಯ ಅನೇಕ ಜನರು ಬರ್ತಾನೆ ಇರ್ತಾರೆ. ಆದರೆ ನೀವೇನಾದರೂ ನಾನ್ ವೆಜ್ ಪ್ರಿಯರಾಗಿ ಎಲ್ಲಾದರೂ ಹೋಟೆಲ್ನಲ್ಲಿ ನಾನ್ ವೆಜ್ ತಿಂದುಬಿಟ್ರೆ ಅದು ಬಹು ಬಹು ಬಿರಿಯಾನಿಯೂ ಕೂಡ ಆಗಿರಬಹುದು. ತಿನ್ನೋ ಊಟದಲ್ಲಿ ನಾನು ಆರಂಭದಲ್ಲೇ ಹೇಳ್ತೀನಿ, ಕಲ್ಲು ಮಣ್ಣು ಸಿಕ್ಕರೆ ಸಹಿಸ್ಕೊಳ್ಬೋದು, ಆದರೆ ನಾಯಿ ಬಾಲ ಸಿಕ್ಕರೆ ಹೇಗೆ ಸಹಿಸ್ಕೊಳ್ಳೋದು? ಇಂತಹ ಒಂದು ಘಟನೆ ಇದೇ ಕರ್ನಾಟಕದಲ್ಲಿ ನಡೀತಾ ಇದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಇದು ಭಾರತ, ಚೀನಾ ಅಲ್ಲ ಅನ್ನೋದನ್ನು ಮತ್ತೆ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಹೋದ ಹೋಟೆಲ್ಗಳಲ್ಲಿ ಬೇರೆ ಪ್ರಾಣಿಗಳ ಮಾಂಸ ಏನಾದರೂ ಸಿಕ್ಕ ಬಿದ್ದಿದ್ರೆ, ಅದನ್ನು ನೋಡಿ ನೀವು ಶಾಕ್ ಆಗಿದ್ದರೆ, ಇಂತಹ ಅನುಭವಗಳು ನಿಮಗೇನಾದರೂ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಸ್ನೇಹಿತರೆ, ಇಂಥದ್ದೊಂದು ನಾಯಿ ಮಾಂಸದ ದಂಧೆ ಕರ್ನಾಟಕದಲ್ಲಿ ಹೆಚ್ಚಾಗಿ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಅವ್ಯಾಹತವಾಗಿ ನಡೀತಾ ಇದೆಯಂತೆ. ಈ ಬೆಚ್ಚಿ ಬೀಳುವ ಸುದ್ದಿ ಕೇಳಿ ಮೆಜೆಸ್ಟಿಕ್ ಸುತ್ತಮುತ್ತ, ಜೊತೆಗೆ ಈ ಬೆಂಗಳೂರಿನ ದೊಡ್ಡ ದೊಡ್ಡ ನಾನ್ ವೆಜ್ ಹೋಟೆಲ್ಗಳು, ಅಲ್ಲಿ ತಿಂದವರು ಅರೆಕ್ಷಣ ಬೆಚ್ಚಿ ಬಿದ್ದು ಬಿಟ್ಟಿದ್ದಾರೆ. ಇದು ನಿಜವೋ ಸುಳ್ಳೋ? ಹಾಗಾದರೆ ನಾವು ತಿಂದಿದ್ದು ಮಾಂಸ ಕುರಿ ಮಾಂಸವಲ್ವಾ, ಕೋಳಿ ಮಾಂಸವಲ್ವಾ? ಇದು ಬಹು ಬಹು ಬಿರಿಯಾನಿನ ಅಥವಾ ಬಹು ಬಹು ಕಬಾಬ ಅಂತ ಹೇಳಿ ಎಲ್ಲರೂ ಕೂಡ ಶಾಕ್ಗೆ ಒಳಗಾಗಿದ್ದಾರೆ. ಹೌದು, ಬೆಂಗಳೂರಿಗೆ ನಾಯಿ ಮಾಂಸ ಸರಬರಾಜು ಆಗ್ತಾ ಇದೆ ಅನ್ನೋ ವಿಷಯ ಸಂಜೆ ಆಗ್ತಿದ್ದ ಹಾಗೆ ಸೆನ್ಸೇಷನ್ ಕ್ರಿಯೇಟ್ ಮಾಡಿಬಿಟ್ಟಿದೆ. ರಾಜಸ್ಥಾನದಿಂದ ಬಂದಿರೋ 4000 ಕೆಜಿ ಉದ್ದ ಬಾಲದ ಮಾಂಸ ನಾಯಿಯದ್ದೇ ಅನ್ನೋ ಆಘಾತಕಾರಿ ವಿಷಯ ಈಗ ಬೆಳಕಿಗೆ ಬಂದಿರೋದು. ಮುಸ್ಲಿಂ ಮುಖಂಡ ಅಬ್ದುಲ್ ರಜಾಕ್ ವಿರುದ್ಧ ಈ ರೀತಿಯಾದಂಥ ಆರೋಪ ಕೇಳಿ ಬರ್ತಾ ಇರೋದು. ಇದು ಹಲಾಲ್ ನಾಯಿನ ಹಾಗಾದರೆ ಅಂತ ಜನರು ಕೂಡ ಆಕ್ರೋಶ ಭರಿತರಾಗಿದ್ದಾರೆ. ನಾವೆಲ್ಲರೂ ಕೂಡ ಬೆಂಗಳೂರಿನಲ್ಲಿ ಬಹು ಬಹು ಕಬಾಬ್ ತಿಂತಾ ಇದ್ದೀವಾ ಏನು ಅಂತ ಎಲ್ಲರೂ ಕೂಡ, ಕೆಲವೊಬ್ಬ ಸಾಂಪ್ರದಾಯಿಕವಾದಿಗಳು ಕೂಡ ಈಗ ಮಾಂಸ ಪ್ರಿಯರಾಗಿ ಬಿಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಇದನ್ನು ಕೇಳಿ ಹೌಹಾರಿರೋದು. ಆದರೆ ಈ ಮಾಂಸ ಮಾರಾಟ ದಂಧೆ ಕೇಳಿ ಬರ್ತಾ ಇರೋದು ಅಬ್ದುಲ್ ರಜಾಕ್ ಅವರ ವಿರುದ್ಧ. ಪುನೀತ್ ಕೆರೆಹಳ್ಳಿಯವರು ಇವತ್ತು ಈ ರೈಲ್ವೆ ಕಾರ್ಗೋ ಡಿಪಾರ್ಟ್ಮೆಂಟ್ ಹತ್ರವೇ ಹೋಗಿ ಈ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಆದರೆ ಅಬ್ದುಲ್ ರಜಾಕ್ ಅವರ ಸಂಬಂಧಿಕರಿಗೆ ಸೇರಿದಂಥ ಈ ಉದ್ಯಮ ಅಂತಿದೇನು ರಾಜಸ್ಥಾನದಿಂದ ಇದೆಲ್ಲ ಮಾಂಸಗಳು ಬರ್ತಾ ಇದೆಯಲ್ಲ, ಅದು ಅವರ ರಿಲೇಷನ್ಗೆ ಸಂಬಂಧಿಸಿದಂಥ ಒಂದು ಲೈಸೆನ್ಸ್ ಅಂತ. ಹಾಗಾಗಿ ಈಗ ಅಬ್ದುಲ್ ರಜಾಕ್ ಅವರ ವಿರುದ್ಧವೇ ಆರೋಪ ಕೇಳಿ ಬಂದಿರೋದು. ಬರೋಬ್ಬರಿ 12 ವರ್ಷಗಳಿಂದ ಇದೇ ರೀತಿಯಾಗಿ ನಾಯಿ ಮಾಂಸ ಸರಬರಾಜು ಆಗ್ತಾ ಇದೆ. ಅಂದರೆ ಜೈಪುರದಿಂದ ಪ್ರತಿನಿತ್ಯವೂ ಟ್ರೈನ್ನಲ್ಲಿ ಇದು ಸರಬರಾಜಾಗುತ್ತೆ. ಒಟ್ಟು 30 ಗಂಟೆಗಳನ್ನು ತೆಗೆದುಕೊಳ್ಳುತ್ತೆ ಜೈಪುರದಿಂದ ಬೆಂಗಳೂರಿಗೆ ಬರಲಿಕ್ಕೆ. ಆದರೆ ಐಸ್ನಲ್ಲಿರುತ್ತೆ, ತುಂಬ ಫ್ರೆಶ್ ಇರುತ್ತೆ. ಅದು ಮೂಲತಃ ಕುರಿಯದ್ದೇ ಅಂತ ಬಹಳಷ್ಟು ಜನ ನಂಬಿದ್ರು. ಆದರೆ ಈ ಪುನೀತ್ ಕೆರೆಹಳ್ಳಿಯವರು ಈಗ ಪ್ರತಿಭಟನೆಯನ್ನು ನಡೆಸ್ತಾ ಇರೋದು, ಜೊತೆಗೆ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಕೂಡ ಈಗ ಆರೋಪವನ್ನು ಮಾಡ್ತಾ ಇದ್ದಾರೆ. ರಾಜಸ್ಥಾನದಿಂದ ಬೆಂಗಳೂರಿಗೆ ರೈಲಿನಲ್ಲಿ ಸರಬರಾಜಾಗಿರೋ 4500 ಕೆಜಿ ಮಟನ್ ಮಾಂಸದಲ್ಲಿ ನಾಯಿ ಮಾಂಸವೂ ಕೂಡ ಬೆರಕೆಯಾಗಿದೆ ಅಂತ ಹೇಳಿ ಈಗ ಪುನೀತ್ ಕೆರೆಹಳ್ಳಿ ಅವರು ಆರೋಪವನ್ನು ಮಾಡ್ತಾ ಇರೋದು. ಅದಕ್ಕೆ ಅಬ್ದುಲ್ ರಜಾಕ್ ಅವರು ಒಂದಿಷ್ಟು ಮಾತುಕತೆ ಆಯಿತು, ಚಕಮಕಿ ಆಯಿತು, ಗಲಾಟೆ ಆಗುವ ದೊಡ್ಡ ಹಂತಕ್ಕೂ ಕೂಡ ಹೋಗಿತ್ತು. ಮಾಧ್ಯಮಗಳು ಯಾವಾಗ ಅಲ್ಲಿಗೆ ಬಂದ್ವೋ ಒಂದಿಷ್ಟು ಉತ್ತರವನ್ನು ತೆಗೆದುಕೊಳ್ಳೋ ಪ್ರಯತ್ನ ಆಗ್ತಾ ಇದೆ. ಅದಕ್ಕೆ ಅಬ್ದುಲ್ ರಜಾಕ್ ಅವರು ಕೂಡ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ನಾನು ದುಡಿದು ಬಿಟ್ಟು ಸಂಪಾದನೆ ಮಾಡ್ತಾ ಇದ್ದೀನಿ, ಈ ರೀತಿಯಾಗಿ ನಿನ್ನ ಎಂಜಲ ಹಣಕ್ಕೆ ನಾನು ಬಯಸ್ತಾ ಇಲ್ಲ ಅಂತ ಪುನೀತ್ ಕೆರೆಹಳ್ಳಿ ಅವರ ವಿರುದ್ಧ ಕೆಂಡ ಕಾರ್ತಾ ಇದ್ದಾರೆ. ನಿಗಿ ನಿಗಿ ಕೆಂಡವಾಗಿ ಬಿಟ್ಟಿದ್ದಾರೆ. ಆದರೆ ಪುನೀತ್ ಕೆರೆಹಳ್ಳಿ ಅವರು ಹೇಳ್ತಾ ಇರೋದು ಒಂದೇ, ಒಂದು ಚೀಲದಲ್ಲಿ ನಾಯಿಯ ಮಾಂಸವಿದೆ, ಎಲ್ಲದನ್ನು ತೆಗೆದು ತೋರಿಸೋದಲ್ಲ, ಆ ಚೀಲವನ್ನು ತೆಗೆದು ತೋರಿಸ್ಲಿ ಅಂತ. ಒಟ್ಟಾರೆಯಾಗಿ ಫೋಟೋಗಳನ್ನು ನೋಡಿದಾಗ ಸ್ವಲ್ಪ ನಾಯಿಯ ಬಾಲದ ಶೇಪ್ ಇದೆ, ಹಾಗಾಗಿ ಆ ಚೀಲದಲ್ಲಿರೋದು ನಾಯಿಯ ಮಾಂಸವೇ, ಈ ರೀತಿಯಾಗಿ ಮಿಕ್ಸ್ ಮಾಡಲಾಗ್ತಾ ಇದೆ ಅನ್ನೋ ದೊಡ್ಡ ಆರೋಪ ಇದು. ಮೆಜೆಸ್ಟಿಕ್ನ ಸುತ್ತಮುತ್ತ ಹೋಟೆಲ್ಗಳಲ್ಲಿ ನಾನ್ ವೆಜ್ ಹೆಚ್ಚು ತಿಂತಕ್ಕಂಥ ಜನರು ಕೂಡ ಇದನ್ನೆಲ್ಲವನ್ನ ಕೇಳಿ ಈಗ ಬೆಚ್ಚ ಬಿದ್ದಿರೋದು. ನಾವು ಯಾವುದೋ ಜಗ್ಗೇಶ ಸಿನಿಮಾದಲ್ಲಿ ಈ ರೀತಿಯಾದಂಥ ಬಹು ಬಹು ಬಿರಿಯಾನಿನ ತಿಂದು ನಾಯಿಯ ರೀತಿಯಾಗಿ ಕೂಗೋ ದೃಶ್ಯಗಳನ್ನು ಕೇಳಿದ್ವಿ. ಅದು ಈ ಬೆಂಗಳೂರಿನ ಹೋಟೆಲ್ಗಳಲ್ಲಿ ಈಗ ಈ ಮಾಂಸ ಬೆರಕೆ ಆಗ್ತಿದೆ ಅಂತ ಕೇಳಿದ ಮೇಲಂತೂ ಇನ್ನು ಜನರು ಹೇಗೆ ನಾನ್ ವೆಜ್ಗಳನ್ನು ಇಷ್ಟಪಟ್ಟು ತಿನ್ನಬೇಕಾಗತ್ತೆ ಅನ್ನೋ ಯೋಚನೆ ಎಲ್ರಿಗೂ ಕೂಡ ಬರುತ್ತೆ. ಒಟ್ಟಾರೆಯಾಗಿ ನಾನು ಕೋಟ್ಯಂತರ ರೂಪಾಯಿ ಹಾಕಿ ದುಡ್ಡು ಮಾಡಿದ್ದೀನಿ ಅಂತ ಅಬ್ದುಲ್ ರಜಾಕ್ ಅವರು ಆರೋಪ ಮಾಡ್ತಾ ಇದ್ದಾರೆ. ನಿಮಗೆ ಅಬ್ದುಲ್ ರಜಾಕ್ ಅವ್ರ ಬಗ್ಗೆ ಪರಿಚಯವಿರುತ್ತೆ, ಯಾಕೆಂದರೆ ಮಾಧ್ಯಮಗಳಲ್ಲಿ ಯಾವುದೇ ರೀತಿಯಾದಂಥ ಹಿಂದೂ ವಿರೋಧಿ ಅಥವಾ ಯಾವುದೇ ರೀತಿಯಾದಂಥ ಮುಸ್ಲಿಂ ಪರದ ಮಾತುಗಳು ಕೇಳಿ ಬರ್ತಾ ಇರಬೇಕಾದ್ರೆ ಅನೇಕ ಸಂದರ್ಶನಗಳಲ್ಲಿ ಮೀಡಿಯಾಗಳ ಪ್ಯಾನಲ್ಗಳಲ್ಲಿ ಕೂತ್ಕೊಂಡು ಮಾತನಾಡ್ತಾ ಇರ್ತಾರೆ. ಒಟ್ಟಾರೆಯಾಗಿ ಅವರು ಲೆಫ್ಟಿಸ್ಟ್ ಅಂತ ಹೇಳಿ ಗುರುತಿಸ್ಕೊಳ್ತಾರೆ. ಅದೇನೇ ಇರಲಿ, ಅದು ಪರ್ಸ್ನಲ್, ಅವರ ಖಾಸಗಿ ವಿಷಯ. ಆದರೆ ಇಲ್ಲಿ ಕೇಳಿ ಬರ್ತಾ ಇರೋ ಆರೋಪ ಇದೆಯಲ್ಲ, ಅದ್ರ ಬಗ್ಗೆ ಮಾತನಾಡ್ಬಿಡೋಣ. ರಾಜಸ್ಥಾನದಿಂದ ಸಿಲಿಕಾನ್ ಸಿಟಿಗೆ ರೈಲಿನಲ್ಲಿ ವಾರದ 3 ದಿನಗಳು ಈ ರೀತಿಯಾಗಿ 4500 ಕೆಜಿ ಮಾಂಸ ಬರುತ್ತೆ. ಇದರ ವಿರುದ್ಧವಾಗಿ ಪುನೀತ್ ಕೆರೆಹಳ್ಳಿ ಅವರು ಈ ರೀತಿಯಾಗಿ ಬರ್ತಾ ಇರೋ ಟ್ರೈನಲ್ಲಿ ನಾಯಿಯ ಮಾಂಸ ಇದೆ ಅಂತ ಹೇಳಿ ಹಿಂದೂ ಕಾರ್ಯಕರ್ತರು ಜೊತೆಗೆ ಪುನೀತ್ ಕೆರೆಹಳ್ಳಿ ಸೇರಿದಂತೆ ಯಶವಂತಪುರಕ್ಕೆ ಆಗಮಿಸಿದಂಥ ಜೈಪುರ ರೈಲು ಬಂದಾಕ್ಷಣ ದಾಳಿ ಮಾಡಿಬಿಟ್ರು. ಒಂದೆರಡು ಬಾಕ್ಸ್ಗಳನ್ನು ತೆರೆದು ನೋಡಿದರು, ಅದರಲ್ಲಿ ನಾಯಿ ಮಾಂಸವೂ ಕೂಡ ಪತ್ತೆಯಾಗಿದೆ ಅಂತ ಅವರು ಆರೋಪ ಮಾಡ್ತಾ ಇದ್ದಾರೆ. ಈಗ ಆ ಬಾಕ್ಸನ್ನು ಮುಚ್ಚಲಾಗಿದೆ, ಜೊತೆಗೆ ಆ ಬಾಕ್ಸನ್ನು ಮಾತ್ರ ತೆರೀರಿ, ಯಾಕೆ ತೋರಿಸ್ತಾ ಇಲ್ಲ ನೀವು ಅಂತ. ಅದಕ್ಕೆ ಅಬ್ದುಲ್ ರಜಾಕ್ ಅವರು ನಾನು ಎಲ್ಲ ಬಾಕ್ಸ್ಗಳನ್ನು ತೆಗೆದು ತೋರಿಸೋಕ್ಕಾಗೋದಿಲ್ಲ, ನಾನು ಈಗಾಗಲೇ ಒಂದೆರಡು ಬಾಕ್ಸ್ಗಳನ್ನು ತೆಗೆದು ತೋರಿಸಿದ್ದೀನಿ, ನೀವೇ ನೋಡಿದ್ದೀರ ಇದು ಮಟನ್ ಮಾಂಸ ಅಂತ ಹೇಳು ಕೂಡ ಎತ್ತಿ ಎತ್ತಿ ತೋರಿಸಿದರು. ಜೊತೆಗೆ ಆ ಉದ್ದ ಬಾಲ ಇರೋ ನಾಯಿ ಆಕಾರದಲ್ಲಿದೆಯಲ್ಲ, ಅದು ನಾನು ಕೂಡ ಇದೇ ಬಕ್ರೀದ್ಗೆ, ಇದೇ ರಂಜಾನ್ಗೆ ಮನೇಲಿ ಕೂಡ ತಂದು ಸಾಕ್ಕೊಂಡಿದ್ದೀನಿ. ನೋಡಿ, ಈ ವಿಡಿಯೋದಲ್ಲಿ ಇದೆಯಲ್ಲ, ಈ ಕುರಿಯ ಬಾಲ ಉದ್ದವೇ ಇದೆ, ಈ ರೀತಿಯಾದಂಥ ತಳಿ ಅಂತ ಅವರು ಕೂಡ ಸಮರ್ಥನೆಯನ್ನು ಕೊಡ್ತಾ ಇದ್ದಾರೆ. ಆದರೂ ಒಂದು ವೇಳೆ ಇದು ಆರೋಪ ಸಾಬೀತಾಗಿಬಿಟ್ರೆ ಇದರ ವಿಚಾರವಾಗಿ ಎಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕಾಗತ್ತೆ. ಈ ರೀತಿಯಾದಂಥ ದೊಡ್ಡ ಕರ್ಮಕಾಂಡ ಕರ್ನಾಟಕದಲ್ಲಿ ನಡೀತಾ ಇದೆಯಲ್ಲ ಅಂತ. ಜೊತೆಗೆ ಆರೋಗ್ಯ ಇಲಾಖೆಯು ಕೂಡ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಕಾರಣ ಯಾಕೆಂದರೆ ರಾಜಸ್ಥಾನದಿಂದ ರೈಲಿನಲ್ಲಿ ಬೆಂಗಳೂರಿಗೆ 90 ಮಾಂಸದ ಬಾಕ್ಸ್ಗಳು ಬಂದಿರೋದು. ಒಟ್ಟಾರೆ ಒಂದೊಂದು ಬಾಕ್ಸ್ಗಳಲ್ಲಿ 2-3 ಕೆಜಿ ನಾಯಿಯ ಮಾಂಸವಿದ್ದರೆ ಅದರ ಗತಿ ಏನು? ಒಟ್ಟು 4500 ಕೆಜಿ ಮಾಂಸ. ಹಿಂದೂ ಕಾರ್ಯಕರ್ತರು ಪ್ರತಿ ನಿತ್ಯವೂ ಇದರ ಬಗ್ಗೆ ಗಮನ ಹರಿಸ್ತಾ ಇರ್ತಾರೆ. ಜೊತೆಗೆ ಇವತ್ತು ಕೂಡ ಗಲಾಟೆ ಮಾಡ್ತಾ ಇದ್ದಾರೆ. ಸ್ಥಳಕ್ಕೆ ಬಂದು ಮಾಂಸ ತರಿಸಿಕೊಂಡ ವ್ಯಾಪಾರಿ ಮಾತ್ರ ಆ ಬಾಕ್ಸ್ಗಳನ್ನು ತೆರಿಲಿಕ್ಕೆ ಬಿಡಲೇ ಇಲ್ಲ, ಎಲ್ಲ ಬಾಕ್ಸ್ಗಳನ್ನು ತೆರೆದ್ರು. ಜೊತೆಗೆ ಆಹಾರದ ಸುರಕ್ಷತೆ, ಗುಣಮಟ್ಟದ ಬಗ್ಗೆ ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕಾಗತ್ತೆ. ಇದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು, ಜೊತೆಗೆ ರೋಲ್ ಕಾಲ್ ಮಾಡಲಿಕ್ಕೆ ಪುನೀತ್ ಕೆರೆಹಳ್ಳಿ ಅವರು ಈ ರೀತಿಯಾಗಿದ್ರ ಅಂತ ಕೊನೆಗೆ ಅಬ್ದುಲ್ ರಜಾಕ್ ಅವರು ಒಂದು ದಿಟ್ಟ ನಿಲುವನ್ನು ತೆಗೆದುಕೊಂಡರು. ನಾಳೆ ನಾನು ಪ್ರೆಸ್ ಮೀಟನ್ನು ಮಾಡ್ತೀನಿ. ಖಂಡಿತವಾಗಿಯೂ ಇಲ್ಲಿ ರೋಲ್ ಕಾಲ್ ಮಾಡಿರೋ ಇದೇ ಪುನೀತ್ ಕೆರೆಹಳ್ಳಿ ಅವರ ನಿಜ ಮುಖವನ್ನು ನಾನು ಬಣ್ಣವನ್ನು ಬಯಲು ಮಾಡ್ತೀನಿ, ವಿತ್ ಪ್ರೂಫ್ ಸಮೇತ ನಾನು ನಿಮಗೆ ತೋರಿಸ್ತೀನಿ. ಆತ ಹೇಗೆಲ್ಲ ರೋಲ್ ಕಾಲ್ ಮಾಡಿದ್ದಾನೆ, ಇದರ ಹಿಂದೆ ಯಾರೆಲ್ಲ ಇದ್ದಾರೆ, ಈ ಅನ್ಯಾಯ ವಿರುದ್ಧ ನಾನು ನ್ಯಾಯವಾಗಿ ವ್ಯಾಪಾರ ಮಾಡ್ತಾ ಇದ್ದೀನಿ ಅನ್ನೋದ್ರ ಕುರಿತಾಗಿ ನಾಳೆ ಪ್ರೆಸ್ ಮೀಟ್ ಮಾಡ್ತಾರಂತೆ. ಪುನೀತ್ ಕೆರೆಹಳ್ಳಿ ಅವರು ಇದರಲ್ಲಿ ಶಾಮೀಲಾಗಿದ್ದರೆ ಅಥವಾ ಇದರ ವಿರುದ್ಧವಾಗಿ ಅವರು ಬೇಕಂತಲೇ ಹಣದ ವ್ಯಾಮೋಹಕ್ಕೆ ಅಥವಾ ಮೊದಲು ರೋಲ್ ಕಾಲ್ ಮಾಡಲಿಕ್ಕೆ ಒಂದಿಷ್ಟು ಹಣವನ್ನು ಕೇಳಿ ಅದಾದ ನಂತರ ಅವ್ರು ಒಪ್ಪದೇ ಇದ್ದಾಗ ಈ ರೀತಿಯಾಗಿ ಮಾಡಿದ್ದಾರಾ ನೋಡಬೇಕಾಗತ್ತೆ. ಒಂದು ವೇಳೆ ಇದು ಮಾರಾಟ, ನಾಯಿಯ ಮಾಂಸದ ಮಾರಾಟ ಸತ್ಯವಾಗಿದ್ದರೆ ದಯವಿಟ್ಟು ಹಿಂದೂಗಳು ಜೊತೆಗೆ ಮಾಂಸಪ್ರಿಯರು ಎಚ್ಚೆತ್ತುಕೊಳ್ಬೇಕಾಗತ್ತೆ ಅನ್ನೋದು ನನ್ನ ವಾದ. ಜೊತೆಗೆ ಹಿಂದೂಗಳಷ್ಟೇ ಅಲ್ಲ, ಎಲ್ಲರೂ ಕೂಡ, ಎಲ್ಲ ಸಮುದಾಯದವರು ಕೂಡ ಈ ರೀತಿಯಾಗಿ ನಾಯಿಯ ಮಾಂಸವನ್ನು ತಿನ್ನುವ ಪರಿಸ್ಥಿತಿ ದರ್ದು ಯಾರಿಗೂ ಇಲ್ಲ. ಅದರ ವಿರುದ್ಧ ಕಾನೂನಿನ ಕ್ರಮಗಳು ಕೂಡ ಆಗಬೇಕು ಅಂತ ಹೇಳ್ತಾ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.